ಹಾಯ್ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿಯ ಸಂಚಿಕೆ 400ರ ಸಂಭ್ರಮವನ್ನ ಆಚರಿಸ್ತಾ ಇದೆ. ಜೊತೆಗೆ ಭೂಮಿ ಅಜಿತನ ಒಂದು ಗುಡುಕಿಯೊಂದಿಗೆ ಅವರ ಹೊಸ ಸಂಸಾರ ಪ್ರಾರಂಭವಾಗುವಂತಹ ಶುಭ ದಿನಗಳನ್ನ ಕಾಣ್ತಾ ಇದ್ದೇವೆ. ಇಬ್ರು ಕ್ಯಾಂಡಲ್ ಲೈಟ್ ಡಿನ್ನರ್ ಅನ್ನ ಮಾಡ್ಕೊಂಡು ಸಂಭ್ರಮಿಸ್ತಾ ಇದ್ದಾರೆ. ಆ ಸಂಭ್ರಮಕ್ಕೆ ಕಾರಣ ಸತ್ಯಣ್ಣ. ಭೂಮಿ ಅಜಿತನಿಗೆ ಏನಾದ್ರೂ ಒಂದು ಗಿಫ್ಟ್ ಕೊಡ್ಬೇಕು ಅಂತ ಕೇಳಿದಾಗ ಅದಕ್ಕೆ ಸತ್ಯಣ್ಣ ಹೇಳ್ತಾರೆ, ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡ್ಬಿಡು ಅಂತ ಹೇಳಿ. ಆ ಕ್ಯಾಂಡಲ್ ಲೈಟ್ ಡಿನ್ನರ್ಗೆ ಸಿದ್ಧತೆ ಮಾಡ್ಕೊಳ್ಳೋಕೆ ಸಂಗೀತನೂ ಕೂಡ ಸಹಾಯ ಮಾಡ್ತಾರೆ. ಅವ್ರಿಗೆ ಹೇಗ್ ಮಾಡ್ಬೇಕು ಅನ್ನೋದೇ ಗೊತ್ತಿರೋದಿಲ್ಲ. ಜೊತೆಗೆ ನಚಿನೂ ಕೂಡ ಕೈ ಜೋಡಿಸ್ತಾನೆ. ಬ್ಯೂಟಿಫುಲ್ ಆಗಿ ಡೆಕೋರೇಟ್ ಮಾಡ್ತಾನೆ ನಚ್ಚಿ. ಡೆಕೋರೇಟ್ ಮಾಡ್ಬಿಟ್ಟು ಜೊತೆಗೆ ಹೂವಿನ ಬೊಕೆನೂ ಕೂಡ ಕೊಡ್ತಾನೆ. ಅದಲ್ಲದೆ ಸತ್ಯಣ್ಣ ಮತ್ತೆ ನಚ್ಚಿ ಇಬ್ರು ನಿಂತ್ಕೊಂಡು, ಏನ್ ಸುಮ್ನೆ ನಿಂತ್ಕೊಂಡಿರಲ್ಲ ಮುಖವಾಗಿ ಹೂ ಹೂ ಕೊಟ್ಕೊಂಡು ಹಂಗೆ ನಿಂತ್ಕೊಳ್ಳಿ ಅಂತಲ್ಲ ನಾನು ಕೊಟ್ಟಿರೋದು ಅಂದಾಗ ತಕ್ಷಣ ಅಜಿತ್ ಎಚ್ಚೆತ್ಕೊಬಿಟ್ಟು, ನೀವು ಡ್ಯಾನ್ಸ್ ಮಾಡ್ಬೇಕು ಚಿನ್ನ, ಡ್ಯಾನ್ಸ್ ಮಾಡೋಣ ಅಂತಾನೆ. ಡ್ಯಾನ್ಸ್ ಮಾಡ್ತಾರೆ, ಒಬ್ರಿಗೊಬ್ರು ಪರಸ್ಪರ ತಿನ್ಸ್ಕೊಳ್ತಾರೆ. ಅವಳು ಇವನಿಗೆ ತಿನ್ನಿಸ್ತಾರೆ, ಇವಳು ಅವನಿಗೆ ತಿನ್ನಿಸ್ತಾರೆ. ಇಬ್ರು ಏನ್ ಖುಷಿಯಾಗಿ ಕ್ಯಾಂಡಲ್ ಲೈಟ್ ಡಿನ್ನರ್ ಆಚರಿಸ್ತಾರೆ. ಜೊತೆಗೆ ಅಜಿತ್ ಭೂಮಿ ನೋಡ್ತಿದ್ದಾಗೇನೆ, ತುಂಬಾ ಚೆನ್ನಾಗಿ ಕಾಣ್ತಾ ಇದೀಯ ಭೂಮಿ, ಕಳೆದೋಗ್ಬಿಟ್ಟಿದೀನಿ ನಾನು ಹಾಗೇನೆ, ಅಷ್ಟು ಚೆನ್ನಾಗಿ ಕಾಣ್ತಾ ಇದೀಯ. ಅದಕ್ಕೆ ಭೂಮಿ ಅಂತಾಳೆ, ಏನ್ ಅಪ್ಸರೆ ಆಗ? ಅದಕ್ಕೆ ಅಜಿತ್ ಹೇಳ್ತಾನೆ, ಹ್ಞೂ ಖಂಡಿತ ಸರಿಯಾಗಿ ಏನೋ ಬಹಳ ವಿಶೇಷವಾಗಿ ಕಾಣ್ತಾ ಇದೀಯ ಈ ಹುಡುಗಿನಲ್ಲಿ ಅಂತ ಹೇಳಿ ಹೇಳ್ತಾರೆ. ಆ ಹೇಳ್ಬಿಟ್ಟು ಜೊತೆಗೆ ಅಜಿತ, ಈ ಕ್ಯಾಂಡಲ್ ಲೈಟ್ ಡಿನ್ನರು ನಮ್ಮ ಜೀವನದಲ್ಲಿ ಈ ಅಲ್ಪ ಕಾಲ ಅಲ್ಲ, ಸದಾ ನಮ್ಮ ಜೀವನ ಪೂರ್ತಿ ಹೀಗೆ ಇರ್ಲಿ ಅಂತ ಹೇಳಿ ನಾನು ಬಯಸ್ತೀನಿ ಅಂತ ಹೇಳಿ ಮನಸ್ಪೂರ್ವಕವಾಗಿ ಹೇಳ್ಕೊಳ್ತಾನೆ. ಅವನ ಯಾವುದೋ ಒಂದು ಕ್ಷಣದಲ್ಲಿ ಅಷ್ಟೇ ಸಿಟ್ಟು, ಅವಳನ್ನ ನೋಡ್ತಿದ್ದಾಗನೇ ಕಳೆದೋಗ್ಬಿಡ್ತಾನೆ, ಹಾಗೇನೆ ಮಂಜುಗಡ್ಡೆ ಕರ್ದಾಗ ಕರ್ಗೋಗ್ಬಿಡ್ತಾನೆ. ಭೂಮಿ ಹೇಳ್ತಾಳೆ, ಅಡಿಗೆ ಎಲ್ಲ ನಾನೇ ಮಾಡಿರೋದು, ಅದೇ ಈ ಸಿದ್ಧತೆ ಎಲ್ಲ ನಚ್ಚು ಮಾಡಿರೋದು ಆಯ್ತಲ್ಲ, ಇದು ಡೆಕೋರೇಷನ್ನು ನಾನು ಹೇಗ್ ಮಾಡ್ಬೇಕು ಅನ್ನೋದನ್ನ ಸತ್ಯ ನನ್ ಸಲಹೆ ತಗೊಂಡೆ, ಚೆನ್ನಾಗಿದೆ ತಾನೇ, ನಿಮ್ಗೆ ಇಷ್ಟನಾ ಅಂದ್ರೆ ಚೆನ್ನಾಗಿದೆ ಅಂತಾರೆ. ಈ ಕಡೆ ಅಶ್ವಿನಿ ಮತ್ತೆ ದೇವಯಾನಿ ಉರ್ದೋಯ್ತಿರ್ತಾರೆ. ಸಂಗೀತ ಅಂತೂ ಕೆನ್ನೆ ಮೇಲೆ ಕೈ ಇಟ್ಕೊಂಡು, ಒಬ್ಬ ಜೋಡಿ ಎಷ್ಟ್ ಚೆನ್ನಾಗಿದೆ, ನನ್ನ ಸೊಸೆ ಮಗನ್ಗೆ ಯಾರ ದೃಷ್ಟಿನೂ ಬೀಳ್ದೇ ಇಲ್ಲಪ್ಪ, ಹೀಗೆ ಚಿರಕಾಲ ಚೆನ್ನಾಗಿರ್ಲಿ ಅಂತ ಹೇಳಿ ನೋಡ್ತಾ ಇರ್ತಾಳೆ. ದೇವಯಾನಿ ಅಶ್ವಿನಿ ಮಾತ್ರ ಉರ್ಕೊಂಡು ಹೊಟ್ಟೋಯ್ತಾರೆ. ರೂಮಲ್ಲಿ ಇಬ್ರು ಪ್ಲಾನ್ ಮಾಡಕ್ ಶುರು ಮಾಡ್ತಾರೆ. ದೇವಯಾನಿ ಹೇಳ್ತಾಳೆ, ಅಲ್ಲ ಇವ್ರಿಬ್ರು ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡ್ಕೊಳ್ತಾ ಇರೋದು ಹೇಗಿದೆ ಗೊತ್ತಾ, ನನ್ನ ಮಗಳು ಫಾರಿನ್ಗೆ ಹೋದಾಳಲ್ಲ ಹೋಗಿದ್ದಾಳಲ್ಲ, ಅದನ್ನ ಸೆಲೆಬ್ರೇಟ್ ಮಾಡ್ದಾಗಿದೆ, ಇದಕ್ಕೆ ಏನ್ ಮಾಡ್ಬೇಕು ನಾನು ಅಂತ ಉರಿತಾ ಇರ್ತಾಳೆ. ಅದಕ್ಕೆ ಅಶ್ವಿನಿ ಹೇಳ್ತಾಳೆ, ಮೇಡಮ್ ಯಾಕೋ ಈ ಕ್ಯಾಂಟೀನ್ದು ಬಹಳ ಈ ಟೀ ಅವಳದು ಬಹಳನೇ ಹೈಫೈ ಜೀವನ ಆಯ್ತಲ್ವಾ, ಏನ್ ಮೆರಿತಾ ಇದ್ದಾಳೆ ಬಹಳ, ಅವಳನ್ನ ಸುಮ್ನೆ ಬಿಡ್ಬಾರ್ದು, ಸುಮ್ನೆ ಬಿಟ್ಟಷ್ಟು ನಮ್ಗೆ ಸಮಸ್ಯೆ, ಏನಾದ್ರೂ ಮಾಡಿ ಅವಳನ್ನ ಮುಗಿಸ್ಬೇಕು. ಅದಕ್ಕೆ ದೇವಯಾನಿ ಹೇಳ್ತಾಳೆ, ಖಂಡಿತ ನಾವು ಮುಗಿಸ್ಬೇಕು, ಅವಳು ಚಾಪ್ಟರ್ನ ಕ್ಲೋಸ್ ಮಾಡೋಣ ಅಂತ ಹೇಳ್ತಾರೆ. ಮನೆಯವರೆಲ್ರನ್ನೂ ಕೂಡ ಕರ್ಕೊಂಡ್ ಬಂದು ತೋರ್ಸಿರ್ತಾರೆ. ಆ ತೋರ್ಸ್ಕೊಂಡ್ ಸಂಭ್ರಮ ಪಡ್ತಾ ಇರೋದು ಈ ಪಾಪಿಗಳು ಮಾತ್ರ, ಇವ್ರು ಮಾತ್ರ ಭೂಮಿನ ಕೊಲೆ ಮಾಡೋ ಪ್ಲಾನ್ಗೆ ಸ್ಕೆಚ್ ಆಗ್ತಾ ಇರ್ತಾರೆ ಇಬ್ರುವೆ. ಆ ಇಬ್ರು ಏನೇ ಉರ್ಕೊಂಡ್ರು ಕೂಡ ಅವ್ರ ಪ್ಲಾನ್ ಫ್ಲಾಪ್ ಆಗ್ತಾನೆ ಇರ್ತದೆ. ಖಂಡಿತ ಅವರು ಅದನ್ನ ಸಕ್ಸಸ್ ಮಾಡೋಕ್ ಸಾಧ್ಯನೇ ಇಲ್ಲ. ಅಜಿತನಿಗೆ ಈ ಸಂದರ್ಭದಲ್ಲಿ ಈ 400ರ ಸಂಭ್ರಮದಲ್ಲಿ ಇವರ ಜೀವನ ಸಂಸಾರ ನೌಕೆ ಅನ್ನುವಂಥದ್ದು ಸುಖಮಯವಾಗಿ ಪ್ರಾರಂಭವಾಗ್ತಾ ಇದೆ. ಅಂತಹ ಸುಂದರವಾದಂತಹ ಸಂಚಿಕೆ ಇದು. ಎಲ್ಲ ಕೂತಿರ್ತಾರೆ. ಕೂತಿದ್ರೆ ಅಜಿತನ್ಗೆ ಡ್ರೆಸ್ ಮಾಡೋಕೆ ನಚ್ಚಿ ಬರ್ತಾನೆ. ನಚ್ಚಿ ಬಂದ್ಬಿಟ್ಟು ಒಳ್ಳೆ ಒಂದು ಡ್ರೆಸ್ ಕೊಡ್ತಾನೆ. ಅಷ್ಟೊತ್ತಿಗಾಗ್ಲೇ ಭೂಮಿ ರೂಮ್ ನಲ್ಲಿ ಹೇಳಿರ್ತಾಳೆ, ಎದ್ದೇಳಿ ಸಾಹೇಬ್ರೆ ಊಟ ಮಾಡೋದಂತೆ, ಎದ್ದೇಳಿ ಎದ್ದೇಳಿ ಅಂದಾಗ ಆಗ್ಲೇ ಅಜಿತನ್ಗೆ ಆಶ್ಚರ್ಯ ಆಗುತ್ತೆ. ಯಾಕೆ ಹಿಂಗೆ ಪದೇ ಪದೇ ಊಟಕ್ಕೆ ಬನ್ನಿ ನೋಡಿ, ಇವತ್ತು ಯಾಕೆ ಇಷ್ಟು ಬಲವಂತ ಮಾಡಿ ಎಬ್ಬರಿಸ್ತಾ ಇದ್ದಾಳೆ ಗೊತ್ತಾಗ್ತಾ ಇಲ್ವಲ್ಲ ಅಂತ ಹೇಳಿ. ಜೊತೆಗೆ ಪಲ್ಲವಿ ಅಕ್ಕಂಗೂ ಕೂಡ ಕ್ಯಾಂಡಲ್ ಲೈಟ್ ಡಿನ್ನರ್ ಅಂದ್ರೆ ಪಾಪ ಅವರು ಲೈಟ್ಗಳು ಭೂಮಿ ಅಂತಾರೆ. ಹಂಗಲ್ಲ ಪಲ್ಲವಿ ಅಕ್ಕ ಅಂತಿದ್ದಾಗೇನೆ ಸತಿನ ಹೇಳಿ ನೀವು ಸತಿನ ಮನೆಯವರೆಲ್ಲರೂ ರೆಡಿಯಾಗಿ ಎಲ್ಲ ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡೋಣ ಅಂದಿರ್ತಾಳೆ. ಅದಕ್ಕೆ ಸಂಗೀತ ಅವರು, ಥೂ ಪೆದ್ದು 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 ಪಲ್ಲವಿ ಎಲ್ಲ ಪೆದ್ದು ನೀನ್ ಮಂಗ, ಹೋಗಿ ಹೋಗಿ ಮನೆಯವರಲ್ಲಿ ಇಡೀ ಗಂಡನ್ ಕಾಂದನ್ ಕರ್ಕೊಂಡು ಕ್ಯಾಂಡಲ್ ಲೈಟ್ ಡಿನ್ನರ್ ಅಂತೀಯಲ್ಲ, ಕ್ಯಾಂಡಲ್ ಲೈಟ್ ಡಿನ್ನರ್ ಅಂದ್ರೆ ಗಂಡ ಹೆಂಡತಿ ಇಬ್ರು ಏಕಾಂತದಲ್ಲಿ ರೊಮ್ಯಾಂಟಿಕ್ ಆಗಿ ಒಳ್ಳೆ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಮಾಡುವಂತದ್ದು ಕ್ಯಾಂಡಲ್ ಲೈಟ್ ಡಿನ್ನರ್. ಬಾಬಾ ಬಾಬಾ ಅಂತ ರೂಮಿಗೆ ಕರ್ಕೊಂಡು ಹೋಗಿ ಅದನ್ನ ರೆಡಿ ಮಾಡೋಕ್ ಹೋಗ್ತಾರೆ. ಅಜಿತನ್ನ ಎಬ್ಬರಿಸ್ಬಿಟ್ಟು, ಹೋಗೋ ಅಜಿತ, ನನ್ ಸೊಸೆ ಕರ್ಕೊ ಬರ್ತೀನಿ ಅಂತ ಹೇಳ್ತಾನೆ. ಅಲ್ಲಿವರೆಗೂ ಅಜಿತನ್ ಗೊತ್ತಿರೋದೇ ಇಲ್ಲ. ಸಂಗೀತ ಅವರು ಹೊಸಾದೊಂದ್ ಸೀರೆ ತಂದ್ಬಿಟ್ಟು, ಈ ಸೀರೆ ಉಟ್ಕೊ, ಬೆಳಗ್ಗೆಯಿಂದ ಇದೇ ಸೀರೆ ಇದೆ, ಈ ಸೀರೆ ಎಲ್ಲ ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡ್ತಾರೆ, ನನ್ನ ಮಗ ಹಾಗೇನೆ ಕಳೆದೋಗ್ಬಿಡ್ಬೇಕು ನಿನ್ನ ನೋಡ್ತಿದ್ದಾಗೇನೆ, ಅಷ್ಟು ಚೆನ್ನಾಗಿ ಡ್ರೆಸ್ ಮಾಡ್ಕೋಬೇಕು, ಪಲ್ಲು ಕಳ್ಸಿಂತಾಳು ಅಂತೇಳಿ ಪಲ್ಲವಿನ ಕಳ್ಸ್ಕೊಡ್ತಾರೆ. ಡ್ರೆಸ್ ಮಾಡ್ಕೊಳ್ತಾಳೆ. ಡ್ರೆಸ್ ಮಾಡ್ಕೊಂಡು ಬರ್ತಿದ್ದಾಗನೇ ನಿಜಕ್ಕೂ ಅಜಿತ ಕಳೆದೋಗ್ತಾನೆ. ನೋಡ್ಬಿಟ್ಟು, ಭೂಮಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೀಯಾ ಅಂದ್ರೆ ಬಹಳ ವಿಶೇಷವಾಗಿ ಕಾಣ್ತಾ ಇದೀಯಾ ಅಂತೇಳಿ ಖುಷಿ ಪಡ್ತಾನೆ. ಅಷ್ಟು ಖುಷಿ ಪಟ್ಟು ಅಜಿತ ರೋಸ್ ಇಟ್ಕೊಂಡು I love you ಭೂಮಿ ಅಂತ ಹೇಳ್ತಾರೆ. ಭೂಮಿ ಬೊಕ್ಕೆ ಕೊಟ್ಬಿಟ್ಟು I too love you sir ಅಂತ ಹೇಳಿ ಹೇಳ್ತಾಳೆ. ಸಾಹೇಬ್ರೆ, ಸರ್ ಅನ್ನೋದಿಲ್ಲ, ಸಾಹೇಬ್ರೆ ಅಂತ ಹೇಳಿ ಹೇಳ್ತಾಳೆ. ಇಬ್ರು ಕಳೆದೋಯ್ತಾರೆ. ಒಬ್ರಿಗೊಬ್ರು ಪರಸ್ಪರ ತಿನ್ಕೊಂಡು, ಅವ್ನಿಗೆ ಇವಳು, ಇವಳಿಗೆ ಅವನು ತಿನ್ನಿಸ್ಕೊಂಡು ಆನಂದಿಸ್ತಾರೆ. ಬಹಳ ಆನಂದ ಸಾಗರದಲ್ಲಿ ತೇಲಾಡ್ತಾರೆ ಇಬ್ರು ಕೂಡ. ಅಷ್ಟು ರೊಮ್ಯಾಂಟಿಕ್ ಆಗಿ ಡ್ಯಾನ್ಸ್ ಕೂಡ ಮಾಡ್ತಾರೆ. ಡ್ಯಾನ್ಸ್ ಮಾಡೋದಲ್ದಲೆ ಅದನ್ನ ನೋಡಿದಂತ ಸತ್ಯಣ್ಣ, ನಚ್ಚಿ ಅಂತೂ ಬಹಳ ಖುಷಿ ಪಡ್ತಾರೆ. ಯಾಕೆಂದ್ರೆ ನಚ್ಚಿ ಹೇಳಿರ್ತಾನೆ, ಅದಕ್ಕೆ ನಾನು ಫಾರಿನಿಂದ ಬಂದಾಗ್ಲಿಂದ ಇದೇ ಫಸ್ಟ್ ಟೈಮ್ ನೀವು ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡ್ಕೋತಾ ಇರೋದು, ಹಾಗಾಗಿ ನಾನೇ ವಿಶೇಷವಾಗಿ ಸಿದ್ಧ ಮಾಡ್ತೀನಿ ಅಂತ ಹೇಳಿ ಹೇಳ್ತಾನೆ. ಅದ್ರಂತೆ ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿರ್ತಾನೆ. ಅದನ್ನೆಲ್ಲವನ್ನು ಕೂಡ ನೋಡೋಕ್ಕೂ ಅಷ್ಟು ಚೆನ್ನಾಗಿರುತ್ತೆ, ಜೊತೆಗೆ ಅವರಿಬ್ರು ಆ ಸಂಭ್ರಮನೂ ಕೂಡ ಅಷ್ಟೇ ಚೆನ್ನಾಗಿರ್ತದೆ. ಸರಿ, ರೂಮಿಗೆ ಬಂದ್ಮೇಲೆ ಎಲ್ಲ ಮುಗಿಸ್ಕೊಂಡು ಅಜಿತ್ ಹೇಳ್ತಾನೆ, ಇವತ್ತು ಅಶ್ವಿನಿದು ಬರ್ತಡೆ, ನಾವು ಸರಿಯಾಗಿ ಕಾದಿದ್ದು ಭೂಮಿ ಹೊಡಿಬೇಕು ಪೆಟ್ಟನ, ಗೊತ್ತಾಯ್ತಲ್ಲ, ಅವಳನ್ನ ಅಲ್ಲಿ ಕ್ಯಾಚ್ ಹಾಕೋಬೇಕು ನಾವು, ರೆಡಿಯಾಗಿರು ಅಂತ ಹೇಳ್ತಾನೆ. ಜೊತೆಗೆ ಅಜಿತ, ನೀನು ಕ್ಯಾಂಡಲ್ ಲೈಟ್ ಡಿನ್ನರ್ ಕೊಟ್ಟಲ್ಲ ಭೂಮಿ, ತುಂಬಾ ಚೆನ್ನಾಗಿತ್ತು, ನನಗೆ ಬಹಳ ಇಷ್ಟ ಆಯ್ತು, ನನಗೆ ಇದೊಂದು ಕ್ಷಣ ಅಲ್ಲ, ಜೀವನ ಪೂರ್ತಿ ಹೀಗೇನೆ ನಿನ್ ಜೊತೆನಲ್ಲಿ ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡ್ತಾ ಸಂಭ್ರಮಿಸ್ಬೇಕು, ಸಂತಸ ಪಡ್ಬೇಕು ಅನ್ನೋಂತ ಬೈಕೆ ನನಗೆ ಅಂತ ಹೇಳಿ ಹೇಳ್ತಾನೆ. ಅಂತೂ ಇಬ್ರು ಸಡಗರ ಸಂಭ್ರಮದಲ್ಲಿ ತಮ್ಮ ಸಂಸಾರ ನೌಕೆಯನ್ನ ನಡೆಸ್ಲಿಕ್ಕೆ ಸಿದ್ಧತೆ ಮಾಡಿಕೊಂಡು ಮುನ್ನಡೀತಾ ಇದ್ದಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.